ಶಾರದೋದ್ಭವೆ ವಚನ ವಚನೋದ್ಧಾರೆ ಶ್ರುತಿಪೌರಾಣದಾಗಮ ಸಿದ್ಧಿದಾಯಕಿಯೇ ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳ ನಗುಮದ ಯುಗತಿಯೇ ಸರಸ್ವತಿಯೇ ನರ್ತಿಸುಗೆ ನಲಿ ದ್ವಲಿ ಎನ್ನ ಜಿಹ್ವೆಯಲಿ. ನಾನು ನಮ್ಮ ನಿರೂಪಕರು ಎರಡು ನಿಮಿಷದಲ್ಲಿ ಮುಗಿಸ್ಬೇಕು ಅಂತ ಹೇಳ್ತಾರೆ ಅಂತ ಕಾಯ್ತಾ ಇದ್ದೆ. ಅವರು ನನಗೇನು ಹೇಳಲಿಲ್ಲ, ಬಾಕಿಯವ್ರಿಗೆಲ್ಲ ಹೇಳಿದ್ದು ನೋಡಿ ಅದು ನನಗೂ ಕೂಡ ಅನ್ವಯ ಆಗ್ತದೆ ಅಂತ ಅಂದ್ಕೊಂಡು ನಾನು ಎರಡು ನಿಮಿಷದಲ್ಲಿ ಆಶೀರ್ವಚನವನ್ನು ಮುಗಿಸ್ತೇನೆ. ಸಮಯ ಕೂಡ ತುಂಬ ಆಗಿದೆ, ಒಂದೂವರೆ ದಾಟಿದೆ. ನೀವೆಲ್ಲ ತುಂಬ ಬೆಳಗ್ಗಿನಿಂದ ಇಲ್ಲಿ ಬಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಹಾಗಾಗಿ ಸಮಯದ ಪರಿವು ಅರಿವು ಎಲ್ಲರಿಗೂ ಇದ್ದರೆ ಅದು ಅತ್ಯಂತ ಸೂಕ್ತ ಅನ್ನೋ ಭಾವನೆಯಲ್ಲಿ ನನ್ನ ಮಾತುಗಳನ್ನು ನಾನು ಎರಡು ಹೇಳಿ ಎರಡು ಆಶೀರ್ವಚನ ಮಾಡಿ ಮುಗಿಸ್ತೇನೆ. ಬುಭುಕ್ಷುರ್ನ ಪ್ರತಿಭಾತಿ ಕಿಂಚಿತ್ ಅಂತ ಹೇಳಿ ಸುಭಾಷಿತಕಾರರು ಹೇಳ್ತಾರೆ. ಹೊಟ್ಟೆ ಹಸಿದವನಿಗೆ ಕಿವಿ ಕೇಳುವುದಿಲ್ಲಂತೆ, ಹಾಗೆ ಹೊಟ್ಟೆಗೆ ಕಿವಿ ಇಲ್ಲ. ಹಾಗಾಗಿ ಹಸಿವಿಗೆ ಬೇಕು ಆಶೀರ್ವಚನ ಅಲ್ಲ, ಅಮೃತ ಸದೃಶವಾಗಿರ್ತಕ್ಕಂಥ ಆಹಾರ ಊಟ. ಹಾಗಾಗಿ ಈಗ ಊಟದ ಸಮಯ. ನಾನು ಒಂದೆರಡು ಮಾತುಗಳನ್ನು ಹೇಳಿ ನಾನು ಮುಗಿಸ್ತೇನೆ. ನಮ್ಮ ಅಧ್ಯಕ್ಷರು ಹೇಳಿದರು, ನಮ್ಮ ಮಧುಕರ ಚಂದ್ರಶೇಖರಾಚಾರ್ಯರು, ನಾನು ಮಾತಾಡೋದಿಲ್ಲ, ಮಾತಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿ. ಮಾತಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಚಂದ ಮಾತಾಡಿದ್ದಾರೆ ಇವತ್ತು. ತುಂಬ ಖುಷಿಯಾಯ್ತು. ಇಷ್ಟು ದಿವಸದ ಮಾತಲ್ಲಿ ಅವರೇ ಹೇಳಿದಾಗೆ ಅರ್ಥ ಆದದ್ದು ಇವತ್ತು ಮಾತ್ರ ನನಗೆ. ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅವರು ಹೇಳಿದರು ಮಾತಾಡಲಿಕ್ಕೆ ಬರೋದಿಲ್ಲ, ಮಾತಾಡಲಿಕ್ಕೆ ಬರೋದಿಲ್ಲ ಆದರೂ ಅವರು ಅಧ್ಯಕ್ಷರಾಗಿ ಕೂತಿದ್ದಾರೆ ಅಂತ ಹೇಳಿದರೆ ಯಾಕೆ ಅಂದರೆ ನಮಗೆ ಮಾತಾಡೋರಿಗಿಂತ ಏನಾದರೂ ಮಾಡಿ ತೋರಿಸೋರು ಬೇಕು. ಹಾಗಾಗಿ ಅವರನ್ನು ಅಧ್ಯಕ್ಷರನ್ನಾಗಿ ನಾವು ಮಾಡಿದ್ದೇವೆ. ನೀವು ಖಂಡಿತ ಮಾತಾಡಿ ಮೈಕ ಹಿಡ್ಕೊಂಡಿದ್ರೆ ನೀವು ಎರಡನೇ ಟರ್ಮಿಗೆ ಇಳಿದು ಹೋಗ್ತಿದ್ರಿ. ನೀವು ಮಾತಾಡಲಿಲ್ಲ, ಕೆಲಸ ಮಾಡಬೇಕು ಅನ್ನುವ ಉದ್ದೇಶ ಇಟ್ಟುಕೊಂಡಿರುವುದರಿಂದ ನಿಮ್ಮ ಮಾತಿಗಿಂತ ನಿಮ್ಮ ಕೃತಿಯ ಆಸಕ್ತಿಯನ್ನು ಗಮನಿಸಿ ಪುನಃ ನಿಮ್ಮನ್ನು ಕಮಿಟಿಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದು ಅಮ್ಮನವರ ಇಚ್ಛೆಯೂ ಕೂಡ ಕಾಣ್ತದೆ. ನಿಮ್ಮ ನೇತೃತ್ವದಲ್ಲೇ ಅಮ್ಮನವರ ಪ್ರತಿಷ್ಠೆ ಬ್ರಹ್ಮಕಲಶ ಆಗಬೇಕು ಅನ್ನೋ ಅಮ್ಮನವರ ಸಂಕಲ್ಪ ಇರೋದ್ರಿಂದ ಆ ಸ್ಥಾನ ನಿಮಗೆ ದೊರೆತಿದೆ. ಖಂಡಿತ ಅದು ಪೂರ್ವ ಪುಣ್ಯದ ಫಲ ಇರಬಹುದು, ನಿಮ್ಮ ಹಿರಿಯರು ಮಾಡಿರ್ತಕ್ಕಂಥ ಪುಣ್ಯದ ಫಲ. ಜನ ನಿಮ್ಮ ಮೇಲೆ ಅಷ್ಟು ಅಭಿಪ್ರಾಯ, ಒಳ್ಳೆಯ ಅಭಿಪ್ರಾಯ ಇಟ್ಟುಕೊಂಡಿದ್ದಾರೆ. ಆ ಅಭಿಪ್ರಾಯಕ್ಕೆ ತಕ್ಕದ ಹಾಗೆ ಅಮ್ಮನವರು ನಿಮಗೆ ಶಕ್ತಿಯನ್ನು ಕೊಟ್ಟು ಆದಷ್ಟು ಶೀಘ್ರವಾಗಿ ಈ ಕಾರ್ಯ ನೆರವೇರುವ ಹಾಗೆ ನಿಮಗೆ ಶಕ್ತಿಯನ್ನು ಕೊಡಲಿ.
ಜೊತೆಗೆ ಇವತ್ತಿನ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿ ಬಂತು, ತುಂಬ ಸಂತೋಷ ಆಯಿತು. ನಾನು ಗೋಕರ್ಣಕ್ಕೆ ಕೆಲವು ವರ್ಷದಿಂದ ಬರ್ತಿದ್ದೇನೆ, ಆದರೆ ಇವತ್ತಿನಷ್ಟು ಜನಸಂಖ್ಯೆ ನೋಡಿರ್ತಕ್ಕಂಥದ್ದು ಇದೇ ಮೊದಲ ಬಾರಿ. ನೋಡಿ ತುಂಬ ಸಂತೋಷ ಆಯಿತು. ಶಿಲಾನ್ಯಾಸ ಅದ್ಭುತವಾಗಿ ನೆರವೇರಿದೆ. ಇವತ್ತು ಅಮ್ಮನವರ ಗರ್ಭಗೃಹಕ್ಕೆ ಶಿಲಾನ್ಯಾಸ ಮಾತ್ರವಲ್ಲ, ಇವತ್ತಿನ ಶಿಲಾನ್ಯಾಸ ಸಮಾಜದ ಅಭಿವೃದ್ಧಿಗೂ ಕೂಡ ಶಿಲಾನ್ಯಾಸ ಇಟ್ಟ ಹಾಗೆ ಆಗಿದೆ. ಖಂಡಿತ ಅಮ್ಮನವರ ಗರ್ಭಗೃಹ ದೇವಸ್ಥಾನ ಮೇಲೆ ಬರ್ತಾ ಇದ್ದ ಹಾಗೆ ಬರ್ತಾ ಇದ್ದ ಹಾಗೆ ಬರ್ತಾ ಇದ್ದ ಹಾಗೆ ನಮ್ಮ ಸಮಾಜವೂ ಕೂಡ ಎತ್ತರಕ್ಕೆ ಬೆಳೀತಾ ಬೆಳೀತಾ ಹೋಗುವಲ್ಲಿ ಯಾವ ಸಂಶಯವಿಲ್ಲ. ಎಲ್ಲ ನೀವು ಅತ್ಯಂತ ಶ್ರದ್ಧೆಯಿಂದ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ದೇವರ ಸನ್ನಿಧಿಯ ಕಾರ್ಯಕ್ರಮ ನಮಗೆ ಸಿಗುವುದು ನಮ್ಮ ಬದುಕಿನಲ್ಲಿ ಇದು ಅಪರೂಪವಾಗಿರ್ತಕ್ಕಂಥ, ಜೀವಮಾನದಲ್ಲಿ ಒಮ್ಮೆ ಸಿಗ್ತದೆ, ಮತ್ತೆ ಇದನ್ನು ನಾವು ಕಳೆದುಕೊಂಡ್ರೆ ಇನ್ನೊಮ್ಮೆ ಸಿಗಲಿಕ್ಕೆ ಸಾಧ್ಯವಿಲ್ಲ. ಸಿಕ್ಕಿರುವಂತಹ ಇಂತಹ ಅದ್ಭುತವಾಗಿರ್ತಕ್ಕಂಥ ಅವಕಾಶವನ್ನು ಪ್ರತಿ ಕಣ ಕಣದಲ್ಲೂ ಪ್ರತಿ ಸಮಯದಲ್ಲೂ ಕೂಡ ನೀವು ಕ್ಷಣದಲ್ಲೂ ಕೂಡ ಅಮ್ಮನವರ ಸೇವೆಗಾಗಿ ಮೀಸಲಾಗಿಟ್ಟು ನಿಮ್ಮ ಬದುಕನ್ನು ಕೃತಾರ್ಥವನ್ನಾಗಿ ನೀವು ಮಾಡಿಕೊಳ್ಳಿ, ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ. ಹಾಗೆ ವ್ಯವಸ್ಥೆ ಮುಂದೆ ಹೋಗುವಾಗ ಕೆಲವೊಂದಿಷ್ಟು ಅಭಿಪ್ರಾಯ ಭೇದಗಳು ಬರೋದು ಸಹಜ. ಎಲ್ಲ ಅಭಿಪ್ರಾಯ ಭೇದಗಳನ್ನು ಬದಿಗಿಟ್ಟು ಏಕಾಭಿಪ್ರಾಯ ಬರುವ ಹಾಗೆ ಅಮ್ಮನವರು ನಮಗೆಲ್ಲ ಶಕ್ತಿಯನ್ನು ಕೊಡಲಿ. ಗೋಕರ್ಣದಲ್ಲಿ ಹಾಗೆ ಉಂಟು ಅಂತ ನಾ ಹೇಳ್ತಾ ಇಲ್ಲ, ಬರೋದು ಸಹಜ, ಅದು ಬರ್ತಾ ಇರ್ತದೆ. ವ್ಯವಸ್ಥೆ ಬೆಳೆಯುವಾಗ ಆ ರೀತಿಯ ಅಭಿಪ್ರಾಯಗಳು ಬರ್ತದೆ. ಆದರೆ ಒಂದು ನೆನಪಿಟ್ಕೊಳ್ಬೇಕು, ಸಮಾಜ ನಾವು ಏನು ಮಾಡಿದ್ದೇವೆ ಅನ್ನೋದಕ್ಕಿಂತ ನಮ್ಮಿಂದ ಏನು ಅನುಭವಿಸ್ತೀವಿ ಅನ್ನೋದನ್ನು ಚೆನ್ನಾಗಿ ನೆನಪಿಟ್ಕೊಳ್ತದೆ. ನಾವು ಒಳ್ಳೆಯದನ್ನು ಮಾಡಿದರೆ ಖಂಡಿತ ಅದನ್ನು ಖಂಡಿತ ನೆನಪಿಟ್ಕೊಳ್ತದೆ. ಒಂದು ಸಣ್ಣ ಕಥೆ ಎಷ್ಟು ಚೆನ್ನಾಗಿದೆ, ನೀವೆಲ್ಲ ಕೇಳಿದ್ದೀರಾ ಬಹುಶಃ, ಆದರೂ ಒಮ್ಮೆ ಇನ್ನೊಮ್ಮೆ ಹೇಳಬೇಕು ಅಂತ ಅನಿಸ್ತಾ ಉಂಟು. ಒಂದು ಮನೆಗೆ ಬೆಂಕಿ ಹತ್ತಿತ್ತಂತೆ. ಆ ಮನೆಗೆ ಬೆಂಕಿ ಹತ್ತಿದಾಗ ಅದನ್ನು ಒಂದು ಸಣ್ಣ ಗುಬ್ಬಚ್ಚಿ ಆರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇತ್ತಂತೆ. ಹೇಗೆ ಅಂದರೆ, ಪಕ್ಕದ ಒಂದು ಕೆರೆಯಲ್ಲಿ ತನ್ನ ಕೊಕ್ಕಿನಲ್ಲಿ ಒಂದು ಎಲೆನಿಟ್ಕೊಂಡು ಆ ಕೆರೆಯಲ್ಲಿ ಮುಳುಗಿಸಿ ಆ ಉರಿಯುವ ಬೆಂಕಿ ಮೇಲೆ ಆ ಒಂದು ಹನಿ ನೀರನ್ನು ಹಾಕುವ ಪ್ರಯತ್ನ ಮಾಡ್ತಾ ಇತ್ತು. ಇದನ್ನು ನೋಡಿದ ಬಾಕಿ ಪ್ರಾಣಿಗಳು ಪಕ್ಷಿಗಳು ಕೇಳಿದ್ವು, ನಿನಗೆ ತಲೆ ಸರಿ ಉಂಟಾ, ಅಷ್ಟು ದೊಡ್ಡ ಬೆಂಕಿ ನಿನ್ನ ಒಂದು ಸಣ್ಣ ಕೊಕ್ಕಲ್ಲಿರ್ತಕ್ಕಂಥ ಎಲೆ ತೆಗೆದುಕೊಂಡು ಹೋದ ನೀರು ಅದು ನಂದಿಸಲಿಕ್ಕೆ ಸಾಧ್ಯವಾ ಅಂತ ಕೇಳಿದಾಗ ಆ ಪಕ್ಷಿ ಹೇಳಿತು, ಅದು ನನಗೆ ಗೊತ್ತುಂಟು, ಆದರೆ ಈ ಊರಿನ ಇತಿಹಾಸ ಬರೆಯುವಾಗ ಈ ಮನೆಯ ಬೆಂಕಿ ಹಚ್ಚಿದ ಪರಿಸ್ಥಿತಿ ಬಂದಾಗ ನನ್ನ ಹೆಸರು ಬೆಂಕಿ ನಂದಿಸುವವರ ಪಟ್ಟಿಯಲ್ಲಿ ಬರ್ತದೆ ಹೊರತು ಬೆಂಕಿ ಹಚ್ಚಿದವರ ಪಟ್ಟಿಯಲ್ಲಿ ಬರೋದಿಲ್ಲ. ಹಾಗಾಗಿ ನಾವು ಬೆಂಕಿ ನಂದಿಸುವ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ ಅನ್ನುವ ಆ ಮಾತು, ಪಕ್ಷಿಯ ಮಾತು ನಮಗೆಲ್ಲರಿಗೂ ಕೂಡ ಅನ್ವಯಿಸ್ತದೆ. ದೇವಸ್ಥಾನದ ಇತಿಹಾಸ ಬರೆಯುವಾಗ ದೇವಸ್ಥಾನ ಜೀರ್ಣೋದ್ಧಾರದಲ್ಲಿ ನಾನು ಸೇವೆ ಮಾಡಿದ್ದೇನೆ ಅನ್ನುವ ಹೆಸರು ಬರಬೇಕಾ, ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಅಡ್ಡಿ ಅಡ್ಡಿಕೊಟ್ಟ ಅನ್ನೋ ಪಟ್ಟಿಯಲ್ಲಿ ಹೆಸರು ಬರಬೇಕಾ ಅನ್ನೋದು ಯೋಚನೆ ಮಾಡಿ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ಮದು. ಸಾಧ್ಯವಾದಷ್ಟು ನಾವು ದೇವಸ್ಥಾನದ ಜೀರ್ಣೋದ್ಧಾರದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ ಅನ್ನೋರ ಪಟ್ಟಿಯಲ್ಲಿ ಬರುವ ಹಾಗೆ ನಾವು ನೋಡಿಕೊಂಡ್ರೆ ನಮ್ಮ ಬದುಕು ಸಾರ್ಥಕ ಆಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಈ ಬಗ್ಗೆ ಅತ್ಯಂತ ಶ್ರದ್ಧೆಯಿಂದ ಶ್ರಮವಹಿಸಿ ದೇವರ ಜೀರ್ಣೋದ್ಧಾರ ಕಾರ್ಯದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ತೀರಾ ಅಂತ ನಾನು ಭಾವಿಸ್ತೇನೆ. ಈಗಾಗಲೇ ಎಲ್ಲರೂ ಹೇಳಿದ ಹಾಗೆ ವರ್ಷದ ಅವಧಿಯಲ್ಲಿ ಅಮ್ಮನವರ ಸಾನ್ನಿಧ್ಯ ಜೀರ್ಣೋದ್ಧಾರ ಆಗಿ ನಾ ಅಮ್ಮನವರ ಪೂಜೆಯ ಕಾರ್ಯಕ್ರಮವನ್ನು ಕಾಣುವ ಹಾಗೆ ನಮಗೆಲ್ಲ ಅಮ್ಮನವರು ಯೋಗ ಭಾಗ್ಯವನ್ನು ಕರುಣಿಸಲಿ ಅಂಥೇಳಿ ಮತ್ತೊಮ್ಮೆ ನಮ್ಮ ಆರಾಧ್ಯ ಮೂರ್ತಿಯಲ್ಲಿ ಪ್ರಾರ್ಥಿಸಿ, ಇಷ್ಟೆಲ್ಲ ಕಾರ್ಯಕ್ರಮ ಆಗುವಾಗ ಒಂದು ಸಂತೋಷ ಅಂತ ಹೇಳಿದರೆ, ಎಲ್ಲ ಕಾರ್ಯಕ್ರಮವನ್ನು ಕೂಡ ಎಲ್ಲ ಕಾರ್ಯಕ್ರಮದ ಆರ್ಥಿಕ ಹೊರೆಯನ್ನು ಈಗ ಈ ಕಾರ್ಯಕ್ರಮದಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಜನ ವಿಭಾಗ ಮಾಡಿ ಭರಿಸಿದ್ದಾರೆ ಅಂತ ಹೇಳಿದ್ರೆ ತುಂಬ ಸಂತೋಷ ಆಯಿತು. ಹೊಸ ವಿನೂತನವಾಗಿರ್ತಕ್ಕಂಥ ಪದ್ಧತಿಯನ್ನು ನಮ್ಮ ಗೋಕರ್ಣ ದೇವಸ್ಥಾನದಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದು ನಿರಂತರ ಮುಂದುವರಿಯುವ ಹಾಗೆ ಅವರಿಗೆ ಶಕ್ತಿಯನ್ನು ಕೊಡಲಿ. ಎಲ್ಲ ದಾನಿಗಳಿಗೂ, ಕೆಲವು ಕರಸೇವಕರಿದ್ದಾರೆ, ತುಂಬ ಜನ ಕರ ಕರಸೇವಕರು ಹೆಸರಿಗಾಗಿ ಮಾಡಿದಲ್ಲ ಮಾಡಿದವರಲ್ಲ ಅವರು, ಅಮ್ಮನವರ ಸೇವೆಯನ್ನು ಒಂದು ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಅವರು ಸೇವೆಯನ್ನು ಮಾಡ್ತಿದ್ದಾರೆ. ಆ ಎಲ್ಲ ವಿಭಾಗದ ಸೇವೆ, ತನು ಮನ ಧನ ಈ ತ್ರಿಕರಣಪೂರ್ವಕವಾಗಿ ಯಾರ್ಯಾರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೋ ಅವರು ಎಲ್ಲರಿಗೂ ಕೂಡ ಅಮ್ಮನವರ ಅನುಗ್ರಹ ಆದಷ್ಟು ಶೀಘ್ರವಾಗಿ ದೊರೆತು ಇನ್ನಷ್ಟು ಹೆಚ್ಚು ಸೇವೆಯನ್ನು ಮಾಡುವಂತಹ ಶಕ್ತಿ, ಯೋಗ ಭಾಗ್ಯ, ಆರೋಗ್ಯವನ್ನು ಕರುಣಿಸಲಿ ಅಂಥೇಳಿ ಮತ್ತೊಮ್ಮೆ ನಮ್ಮ ಆರಾಧ್ಯ ಮೂರ್ತಿಯಲ್ಲಿ ಪ್ರಾರ್ಥಿಸಿ ಬಂದಿರತಕ್ಕಂಥ ಎಲ್ಲರನ್ನು ಹರಿಸುತ್ತಾ ನಾನು ವಿರಮಿಸುತ್ತೇನೆ. ತತ್ಸ ಬ್ರಹ್ಮಾರ್ಪಣಮಸ್ತು. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ.